ಯಾಕೆ ಪುರಾಣ ಪ್ರವಚನಗಳ ಹಚ್ತಾರಂದ್ರ ನಮ್ಮ ಊರಿಗೆ ನಮ್ಮ ಮಕ್ಕಳಿಂದ ದೊಡ್ಡವರವರೆಗೂ ನಮ್ಮ ಸಂಸ್ಕಾರ ಬೆಳೀಲಿ ಅಂತ. ಪ್ರತಿಯೊಂದು ಪ್ರಣಾಮಗಳು ಶರಣು ಶರಣಾರ್ಥಿಗಳು ಅಂದಾಗ ಚಪ್ಪಾಳೆ ಬಾರಿಸೋದಲ್ಲ. ನೀವು ಶರಣು ಶರಣಾರ್ಥಿ ಅಂದಾಗ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರ ಕೈ ಮುಗಿದು ಭಕ್ತಿಯಿಂದ ತಲೆ ಬಾಗಬೇಕು. ಅದು ಗೌರವ. ಅದು ಶರಣು ಶರಣಾರ್ಥಿ ಅಂದಾಗ ಅದು ಭಗವಂತನಿಗೆ ಸಮರ್ಪಣೆ ಮಾಡಿದಾಗ. ಇವತ್ತ ನಮ್ಮ ಶಾಸ್ತ್ರೀಯದವರು ಹೇಳಿದ್ರು, ಇವತ್ತ ಪುರಾಣ ಪ್ರವಚನಗಳಿಂದ ಏನ್ ಲಾಭ? ಎಷ್ಟೋ ಮಂದಿ ನಾವು ಹಿಂದ ನಾವು ಪುರಾಣ ಹಚ್ಚಿದಾಗ ಎಷ್ಟೋ ಮಂದಿ ಕೂಡ್ತಿದ್ರು, ನಾವು ನೋಡ್ತಿದ್ದೀವಿ. ಆರತಿಗಳನ್ನು ತಗೊಂಡು ತೆಗೆದುಕೊಂಡು ಬರ್ತಿದ್ರು. ಆರತಿ ಒಳಗ ಒಂದಿಷ್ಟು ಹಕ್ಕಿ ಜೋಳ ತಮಗೇನು ಅನಿಸಿಕೆಗಳನ್ನು ಇರ್ತಿದ್ವು ಅವನ್ನೆಲ್ಲ ತೆಗೆದುಕೊಂಡು ಮಠಕ್ಕೆ ಪುರಾಣಕ್ಕೆ ತೆಗೆದುಕೊಂಡು ಬರ್ತಾ ಇರ್ತಿದ್ರು. ಇವತ್ತು ಆರತಿನೂ ಇಲ್ಲ, ಇವತ್ತ ಯಾವ ತಗೊಂಡು ಬರೋ ದಾನ ಧರ್ಮಗಳನ್ನು ಇಲ್ಲ. ನಾವು ನೋಡ್ತಾ ಮಾಯ ಆಗ್ತಾ ಇದ್ದಾವೆ. ಯಾಕೆ ಮಾಯ ಆಗ್ತಾ ಇದಾವೆ ಅಂತಂದ್ರ ಇವತ್ತ ನಾವು ಪುರಾಣ ಪ್ರವಚನ ನಾವು ಕೇಳ್ತಾ ಇಲ್ಲ ಸರಿಯಾಗಿ. ಅದನ್ನ ನಾವು ಅದನ್ನ ಕೇಳಿದ್ರೆ ನಾವು ಏನಾದ್ರೂ ಸ್ವಲ್ಪ ಬದಲಾಗಬಹುದೇನೋ. ಆದ್ರೆ ನಾವು ಈ ಹಚ್ಚಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರ ನಮ್ಮ ಒಂದು ಸುಭಿಕ್ಷೆ, ನಮ್ಮ ನಾಡು, ಒಂದ ನಮ್ಮ ಊರು ಅಭಿವೃದ್ಧಿ ಆಗ್ಬೇಕು, ಮಹಾತ್ಮರ ನುಡಿಗಳನ್ನು ಕೇಳಬೇಕು ಅಂತ ತಿಳ್ಕೊಂಡೆ ಇವತ್ತ ಪುರಾಣ ಪ್ರವಚನ ಗುರುಗಳು ಹಚ್ಚಿದ್ದಾರೆ. ಎಂತ ಪುರಾಣ ಅಂದ್ರ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಉಜ್ಜಯಿನಿ ಅಂತ ಮಹಾತ್ಮರು ನೋಡ್ರಿ, ಫೋಟೋದಲ್ಲಿ ನೋಡ್ರಿ, ಅವ್ರ ಅಸನ್ಮುಖಿ. ಆ ಫೋಟೋ ನೋಡಿದ ಬಿಡ್ಲೆ ಒಂದು ಮನಸ್ಸು ನಿಧಾನವಾಗಿ ಆಗ್ಬಿಡ್ತದೆ. ಅಂಥದ್ರಲ್ಲಿ ನೀವು ಸಿದ್ಧಲಿಂಗೇಶ್ವರ ಪುರಾಣ ಕೇಳಿದ್ರೆ ಅಂದ್ರ ಇನ್ನೂ ನಿಮ್ಮ ಮನಸ್ಸನ್ನು ಎಷ್ಟು ಹಗುರವಾಗಬಾರದು. ಬಹಳ ಇದರಿಂದ ನಮಗೆ ಎಷ್ಟು ಪುಣ್ಯಗಳನ್ನು ಬರ್ತದ ನಾವು ತಿಳ್ಕೋಬೇಕು. ನಾವು ಪುಣ್ಯ ತಗೊಳಕ್ತಾ ಇಲ್ಲ. ನಾನು ಒಂದು ಸಾರಿ ನಾನು ಮೊನ್ನೆ ಮೊನ್ನೆ ನಾನು ನೋಡಿದೆ, ತಾಯಿಯಾದವಳು ಒಂದು ಅಕ್ಷರ ಅಭ್ಯಾಸ ಕಲಿಸುವಾಗ ಅದನ್ನ ತಾಯೇ ಮೊದಲ ಪಾಠಶಾಲೆ ಆಗಬೇಕು. ಈಗಿನ ಮೊದಲ ಏನಾಗಿದೆಪ್ಪ ಅಂದ್ರೆ ಫಸ್ಟಿಗೆ ನಾವು ಮೊದಲು ಸಣ್ಣ ಮಕ್ಕಳಿಗೆ ಮೊಬೈಲ್ ಕೊಡ್ತಾ ಇದ್ವಿ. ಆ ಹುಟ್ಟುದಲಿಂದ ಕೂಸಿನಿಂದ ಹಿಡಿದು ಅದು ಅಳಬಾರ್ದು ಅಂತ ತಿಳ್ಕೊಂಡು ಮೊದಲು ಹಚ್ಚಿ ಏನಪ್ಪ ಅಂತಂದ್ರೆ ವಿಡಿಯೋಗಳನ್ನು ಹಚ್ಚಿ ನಾವು ಮಕ್ಕಳಿಗೆ ಕೊಡ್ತಾ ಇದ್ದೀವಿ. ಅಲ್ಲಿ ಏನಾಗ್ತದ ಪರಿಣಾಮ ಅಂದ್ರ ಆ ಮಕ್ಕಳಿಗೆ ತೊಂದರೆ ಮುಂದೆ ಏನಾಗುತ್ತಂತೂ ಯಾರು ವಿಚಾರ ಮಾಡಿಲ್ಲ. ಮೊನ್ನೆ ನಾನು ರೀಸೆಂಟ್ ಆಗಿ ನೋಡಿದೆ, ಒಂದು ಮಗು ಮೊಬೈಲ್ ಎಷ್ಟು ಒಂದು ಆರರಿಂದ ಎಂಟು ವರ್ಷದ ಹುಡುಗ ಆಗಿರ್ಬೋದು, ಮೊಬೈಲ್ ನೋಡ ಮೊಬೈಲ್ ನೋಡ್ಬೇಡ ಅಂತ ತಿಳ್ಕೊಂಡು ತಾಯಿ ಕೆಸದುಕೊಂಡು ಬುಕ್ಕವನ್ನು ಓದು ಅಂತ ಹೇಳಿದ್ರೆ ಅವನು ಏನ್ ಮಾಡಿದ್ನಪ್ಪ ಅಂತಂದ್ರ, ಸ್ವಲ್ಪ ಆದ ನಂತರ ಬ್ಯಾಟ್ ಮ್ಯಾನ್ ತಗೊಂಡು ತೆರಿಗೆ ಹೊಡೆದ ತಾಯಿಗೆ, ಎತ್ತಮ್ಮ. ಈ ಮಾತು ನಾ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರ, ನಮ್ಮ ಮಕ್ಕಳಿಗೆ ನಾವು ಏನು ಮಾಡಿಸ್ತಾ ಇದ್ದೀವಿ, ನಾವು ಏನ್ ಕಲಿಸ್ತಾ ಇದ್ದೀವಿ, ನಾವು ಅವ್ರಿಗೆ ಏನು ನಡೆನುಡಿಗಳನ್ನು ನಾವು ಕಲಿಸ್ತಾ ಇದೀವಿ ಅಂತ ನಾವು ತಿಳ್ಕೊಬೇಕು ಫಸ್ಟ್. ಈಗ ನಮ್ಮ ಮಕ್ಕಳ ದಾರಿ ತಪ್ಪಲು ಕಾರಣ ಏನು? ಮೊದಲ ಟಿವಿ ಇತ್ತು, ಈ ಟಿವಿ ಹೋಗಿದೆ, ಈಗ ಮೊಬೈಲ್ ಕೈಯಾಗ ಬಂದಿದೆ, ಪ್ರತಿಯೊಬ್ಬರ ಕೈಯಲ್ಲಿ ಮೊಬೈಲ್ ಬಂದಿದೆ. ಮೊದಲ ಪುರಾಣ ಪುಣ್ಯಕಥೆಗಳನ್ನು ಕೇಳಬೇಕಾಗಿತ್ತಂದ್ರೆ ಇದು ಅಂಗಳನ್ನು ಸಾಲ್ತಿರ್ಲಿಲ್ಲ. ಅಷ್ಟೊಂದು ಭಯ ಭಕ್ತಿ ನಯ ವಿನಗಳನ್ನು ನಮ್ಗ ಪುರಾಣ ಪ್ರವಚನಗಳಿಂದ ಬದಲಾಗ್ತಾ ಇದ್ದೀವಿ, ಮಹಾತ್ಮರುಗಳ ನುಡಿಗಳಿಂದ ನಾವು ಬದಲಾವಣೆ ಆಗ್ತಾ ಇದ್ದೀವಿ. ಮಹಾತ್ಮರುಗಳ ಪುಣ್ಯ ಕಥೆಗಳ ಕೇಳುವುದರಿಂದ ನಮ್ಮ ಮನಸ್ಸನ್ನ ಎಷ್ಟೋ ಹಗುರನ್ನು ನಾವು ಮಾಡ್ಕೊಂತಿದ್ದೀವಿ. ಈಗ ಮಹಾತ್ಮರ ನುಡಿಗಳನ್ನ ನಾವು ಅದನ್ನ ದೂರ ಮಾಡ್ತಾ ಇದ್ದೇವೆ. ಹೇಳಿದ್ರಲ್ಲ, ಆಡಂಬರಕ್ಕೆ ನಾವು ಒಳಗಾಗಿದ್ದೇವೆ ಹೊರತು ಸತ್ಪಾತ್ರಕ್ಕೆ ನಾವು ಸಲ್ತಾ ಇಲ್ಲ, ಮಹಾತ್ಮರುಗಳಿಗೆ ಶರಣ ಆಗ್ತಾ ಇಲ್ಲ. ಅದಕ್ಕ ಮನಸ್ಸೇಕಂ ಕರ್ಮಣ್ಯೇಕಂ ಮಹಾತ್ಮನಾಂ ಕರ್ಮಣ್ಯ ಮನಸ್ಸನ್ಯ ದುರಾತ್ಮನಾಂ. ಮನಸ್ಸು, ಮಹಾತ್ಮರ ಮನಸ್ಸು, ಯೋಗಿಗಳು ತ್ಯಾಗಿಗಳು ಮನಸ್ಸು ಒಂದೇ ಇರ್ತಂತ. ಅವರು ಬ್ಯಾರೆ ಯಾವ ವಿಚಾರಗಳಿರಲ್ಲ, ಒಂದೇ ಒಂದು ಕಾರ್ಯ ಜಗತ್ತಿಗೆ ಒಳ್ಳೇದಾಗ್ಬೇಕು ಅಂತ ಮಹಾತ್ಮರು ಬಯಸೋದೇನಪ್ಪ ಅಂದ್ರೆ ಅದು ಗುರು. ಒಬ್ಬವ ಗಂಡ ಹೆಂಡ್ತಿದ್ರು, ಅವ ಹೇಗಿದ್ದಪ್ಪ ಅಂತಂದ್ರ ಅವರಿಬ್ಬರು ಶಿವನ ಭಕ್ತರು. ಯಾವಾಗಲೂ ಆ ಕಾಯಕ ಮಾಡಿದರೆ ಮಾತ್ರ ಅವ್ರು ಏನಪ್ಪ ಅಂದ್ರೆ ಜೀವನ ನಡೆಸ್ತಿದ್ರು. ಏನು ಕಟ್ಟಿಗೆ ಕಡಿಯುವಂತ ಕೆಲಸ ಮಾಡ್ತಿದ್ರು, ಕಟ್ಟಿಗೆ ಕಡಿಯುವಂತ ಕೆಲಸ ಮಾಡ್ತಿದ್ರು. ಯಾವತ್ತಿಗೂ ಅವರು ಧ್ಯಾನ ಬಿಟ್ಟು ಯಾವತ್ತಿಗೂ ಮುಂದಕ್ಕೆ ಹೋಗ್ತಿರ್ಲಿಲ್ಲ. ಅವರಿಗೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ವಿಭೂತಿ ಧಾರಣೆ ಮಾಡಿಕೊಂಡು ತನ್ನ ಕಾಯಕಕ್ಕೆ ಹೋಗ್ತಿದ್ದ. ಏನು ಕಟ್ಟಿಗೆ ಕಡಿಲಿಕ್ಕೆ. ಕಟ್ಟಿಗೆ ಕಡಿಲಿಕ್ಕೆ ಹೋದಾಗ ಅವನು ಹೊತ್ತು ಎಲ್ಲ ಮಾಡಿ ಕಟ್ಟಿಗೆ ಹೊತ್ತು ಜೀವನ ಮಾಡಿ ಮನೆಯೊಳಗೆ ಸಂಸಾರ ನಡೆಸ್ತಿದ್ದ. ಹಾಗೆ ದಿನನಿತ್ಯ ಅವನು ಕಾಯಕವಾಗಿರೋದ್ರಿಂದ ಅವನು ದಿನನಿತ್ಯ ಮಾಡ್ತಿದ್ದ. ಒಂದು ಸಾರಿ ಏನಾಗಿತ್ತು ಅಂತಂದ್ರೆ, ಅವನಿಗೆ ಕಟ್ಟಿಗೆ ದಿನ ಹೋಗುವಾಗ ಎಲ್ಲಿ ಹುಡುಕ್ಲಿಲ್ಲ, ಬಾವಿ ದಡದ ಮೇಲೆ ಒಣಗಿದ ಮರ ಇತ್ತು. ಆ ಮರ ಕಡಿಬೇಕು ಅನ್ನೋದು ಆಸೆ. ಯಾಕಂತಂದ್ರೆ ಒಂದು ಒಣಗಿದ ಮರ ಸಿಗ್ತದಂದ್ರೆ ಅವನಿಗೆ ಲಾಭ ಸಿಗ್ತದ, ಅವನಿಗೆ ಮಾರಿದ್ರೆ ಒಂದು ಜೀವನ ಸಿಗುತ್ತ. ಅದಕ್ಕೆ ಅವನು ಏನ್ ಮಾಡಿದ್ನಪ್ಪ ಅಂದ್ರೆ, ಬಾವಿ ದಡದ ಮೇಲೆ ಅದು ಏನಿತ್ತಪ್ಪ ಅಂದ್ರೆ ಒಣಗಿದ ಮರ ಇತ್ತು. ಅದನ್ನು ಕಡಿಬೇಕು ಅನ್ನೋದ ಕಡಿಬೇಕು ಅನ್ನೋ ಆಸೆ ಇಟ್ಕೊಂಡ ಅದನ್ನ ಹೇರಿ ಕಡಿಯುವಾಗ ಅದು ಕೊಡಲಿ ಜಾರಿ ಬಾಯಿ ಒಳಗೆ ಬಿತ್ತು.
ಆ ಕೊಡಲಿ ಕಡಿಯುವಂತ ಕ ಕೊಡ್ಲಿ ಏನಪ್ಪ ಅಂತಂದ್ರೆ ಬಾಯಿ ಒಳಗೆ ಬಿತ್ತು. ಇನ್ನ ಬಾಯಿ ಒಳಗೆ ಬಿತ್ತಲ್ಲ, ಅದನ್ನ ತೆಗೆಯೋದು ಹೇಗೆ ಅಂದ್ರೆ ಅವನಿಗೆ ಈಜ್ ಬರ್ತಾ ಇರ್ಲಿಲ್ಲ. ಅದು ಒಂದು ಸಮಸ್ಯೆ ಆಯ್ತು. ಅವನು ಯಾವಾಗ್ಲೂ ಯಾಕಂತಂದ್ರ ಆ ಕಾಯಕವ ಕೈಲಾಸ ಅಂತ ಏನು ತಿಳ್ಕೊಂಡಿದ್ನಲ್ಲ, ಅವನು ಶಿವನ ಭಕ್ತ ಆಗಿದ್ದ. ಅವನ ನೆನ್ಸ್ಕೊಂಡೆ, ಶಿವನೇ ಪರಮಾತ್ಮ, ನಾನು ಇದರಿಂದ ನಾನು ಜೀವನ ಮಾಡ್ತಾ ಇದ್ದೀನಿ, ಇರದ ಇರದನೇ ಒಂದು ಕೊಡ್ಲಿನ ನಾನು ಇದನ್ನು ಬಾಯಿ ಒಳಗೆ ಇಟ್ಟು ಇದನ್ನು ಹೇಗೆ ತೆಗೆದುಕೊಳ್ಳಬೇಕು ಅಂತ ತಿಳ್ಕೊಂಡು ಬಹಳ ವಿಚಾರ ಮಾಡಿದ. ಅವನು ಏನು ನೆನೆಸಿದ ಪರಮಾತ್ಮ ಇದನ್ನು ಹೇಗ್ ಮಾಡ್ಬೇಕಪ್ಪ, ಹೇಗೆ ತೆಗಿಬೇಕು ಅನ್ನೋಷ್ಟರಲ್ಲಿ ಅವನು ವೇಷಭೂಷಣ ಬದಲಾಗಿ ಅಲ್ಲಿಂದ ಹೊರಗಡೆಯಿಂದ ಬಂದ. ಅವನು ಕೇಳ್ದ, ಏನಪ್ಪ ಏನು ಒದ್ದಾಡ್ತಿದ್ದಿಲ್ಲ, ಏನು ನಿಂದೇನು ಸಮಸ್ಯೆ, ಏನಾಗಿದೆ ಅಂತ ಕೇಳಿದ. ಇಲ್ಲಪ್ಪ, ನಂದು ಒಂದು ಬಾಯಿ ಒಳಗೆ ಒಂದು ಕೊಡ್ಲಿ ಬಿದ್ದಿದೆ, ನನಗೆ ಈಜ್ ಬರೋದಲ್ಲ, ನನ್ಗೆ ಇದರಿಂದನೇ ನನ್ಗ ಜೀವನ ನಡೆದದ, ಆ ಜೀವನದಿಂದ ನನ್ನ ಬದುಕು ಅಂತಂದಾಗ ಅವನು ಏನ್ ಹೇಳ್ದ, ನಾನೆಲ್ಲ ತೆಗೆದುಕೊಡ್ತೀನಿ ತಗೋಪ್ಪ ಅಂತ. ಅವಾಗ ಅವನು ವ್ಯಕ್ತಿ ರೂಪ ಬದಲಾಗಿ ಏನ್ ಮಾಡಿದ್ನಲ್ಲ, ಒಳಗೆ ತೆಗೆದ. ಆ ತೆಗೆದು ಕೊಡ್ಲಿ ತೆಗಿಲಿಲ್ಲ, ಅವನು ಬೆಳ್ಳಿ ಕೊಡ್ಲಿ ತೆಗೆದ. ಬೆಳ್ಳಿ ಕೊಡಲಿಯನ್ನು ತೆಗೆದ ಮೇಲೆ ತೆಗೆದ. ತೆಗೆದುಕೊಂಡ್ಲಿ, ಇದೇನಪ್ಪ ನೀನು ಕೊಡ್ಲಿ ಅಂದ. ಏ ಇದಲ್ಲ ರೀ ನಂದು ಅಂದ. ಮತ್ತೆ ತೆಗೆದ, ಮತ್ತೆ ಇನ್ನೊಂದು ತೆಗೆದ, ಬಂಗಾರ ಕೊಡ್ಲಿಯನ್ನು ತೆಗೆದ. ಇದೇನಪ್ಪ ನಿಂದು ಕೊಡ್ಲಿ ಏನಂತಂದ. ಇದು ಅಲ್ಲ ರೀ ಅಂದ. ಮತ್ತೆ ತೆಗೆದ, ಅದು ಮತ್ತೆ ತೆಗೆದ ನೋಡಿದ, ನಿಜವಾಗ್ಲೂ ಕಬ್ಬಿಣದ ಕೊಡ್ಲಿಯನ್ನು ತೆಗೆದ. ಇದೇನಪ್ಪ ನಿನ್ನ ಕೊಡ್ಲಿ ಏನಂದ್ರ ಹೌದ್ರಿ ಅಂದ. ಆಯ್ತಪ್ಪ, ಇದೇನದಲ್ಲ ಬೆಳ್ಳಿ ಬಂಗಾರ ಕಬ್ಬಿಣ ಕೊಡ್ಲಿ ಈ ಮೂರು ನೀನ್ ತೆಗೆದುಕೊಂಡು ಹೋಗಂದ. ತೆಗೆದುಕೊಂಡು ಹೋಗು, ನಿನಗೆ ಒಳ್ಳೇದಾಗ್ಲಿ ಅಂತ ತಿಳ್ಕೊಂಡು ಅವನು ಹೇಳಿದ. ಅವನು ತನ್ನ ಪಾಡಿಗೆ ಅವನು ಹೋದ. ಹೋದ ಮೇಲೆ ಇದು ಇವತ್ತಿಂದ ಸಾಕಾಯ್ತು ಅಂತ ತಿಳ್ಕೊಂಡು ಮನೆಗೆ ಹೋದ. ಆ ಮನೆಗೆ ಹೋದ ಮೇಲೆ ಇವತ್ತ ಊಟ ಮಾಡಿ ವಿಶ್ರಾಂತಿ ಮಾಡಿದ. ಮತ್ತೆ ಏನ್ ಮಾಡಿದ್ನಪ್ಪ ಅಂದ್ರ ಅವತ್ತ ಅವನು ಬರ್ಲಿಲ್ಲ, ಅವನ ಹೆಂಡತಿ ಮತ್ತೆ ಹೊಲದ ಕಡೆ ಬಂದ್ಲು. ಏನ್ ಮಾಡಕ, ಆಕಿನೂ ಬಾವಿ ದಡದ ಮೇಲೆ ನೋಡಿ ಒಣಗಿದ ಮರ ಇದು ನನಗೆ ಸಿಗುತ್ತಾ ಅಂತ ತಿಳ್ಕೊಂಡು ಆಕಿ ಬಂದ್ಲು. ಆ ಒಣಗಿ ಮರದ ಮೇಲೆ ಅದನ್ನು ಆಸೆ ಇಟ್ಟಿದ್ಲು. ಅದನ್ನ ಏನ್ ಮಾಡಿದ್ನಪ್ಪ ಅಂತಂದ್ರ ಇಬ್ರು ಒಂದ್ ಕಡೆ ಹೋದ್ರು, ಈ ಕಡೆ ಈ ಕಡೆ ಕಡೆಯಕತ್ತಿದ್ಲು. ಆಕಿ ಕಡಿಯೋದ್ರೊಳಗೆ ಈಕಿನೇ ಬಾಯಿ ಒಳಗೆ ಬಿದ್ಬಿಟ್ಲು. ಅವಾಗ ಆ ಚೀರದ್ರೊಳಗ ಅವನಿಗೆ ಗಂಡಗ ಅಲ್ಲಿ ಕೇಳ್ತಾ ಇತ್ತು. ಕೇಳಿ ಬಂದ, ಅಯ್ಯೋ ನನ್ನ ಹೆಂಡತಿ ಬಾಯಿ ಒಳಗ್ ಬಿದ್ದಾಳಲ್ಲಪ್ಪ, ಹೇಗ್ ಮಾಡ್ಬೇಕು, ಹೇಗ್ ಉಳಿಸ್ಬೇಕು, ಹೇಗ್ ತೆಗಿಬೇಕು, ನನ್ಗೆ ಈಜ್ ಬರ್ತಾ ಇಲ್ಲ ಅಂತ ತಿಳ್ಕೊಂಡು ಮತ್ತೆ ಏನ್ ನೆನೆಸಿದ ಅವನು, ಪರಮಾತ್ಮನ ನೆನೆಸ್ಕೊಂಡ. ತನ್ನ ಶಿವಭಕ್ತನಾಗಿರ್ತಕ್ಕಂಥ ಅವನ್ ಏನ್ ನೆನೆಸ್ಕೊಂಡಪ್ಪ ಅಂತ, ಮತ್ತೆ ಪರಮಾತ್ಮ ಇದೇನಪ್ಪ ನನ್ನ ಹೆಂಡತಿ ಒಳಗ ಬಾಯಿ ಒಳಗ್ ಬಿದ್ದಾಳ, ಇದು ಹೇಗ್ ಮಾಡೋದು ಅಂತ ತಿಳ್ಕೊಂಡು ಮತ್ತ ಅವನು ತನ್ನೇ ಸ್ವರೂಪ ಬದಲಾಕೊಂಡು ಏನು ಮತ್ತೇನ್ ಮಾಡ್ಕೊಂಡಿದ್ದಿ, ಏನಾಯ್ತು ನಿನಗಂತ ಬಂದು ಕೇಳ್ದ.
ಇಲ್ಲಪ್ಪ ಬುದ್ಧಿ, ನನಗೆ ಮತ್ತೆ ನನ್ನ ಹೆಂಡತಿ ಬಾಯಿ ಒಳಗೆ ಬಿದ್ದಾಳ, ಆಕಿ ಈಜು ಬರೋದಲ್ಲ, ಹೇಗ್ ಮಾಡ್ಬೇಕು ಅಂತಂದಾಗ ಅವನು ಮತ್ತೆ ಏನ್ ಮಾಡಿದ್ನಪ್ಪ ಅಂತಂದ್ರ ಬಾಯಿ ಒಳಗೆ ಜಿಗಿದು ಆಕಿ ಹೆಂಡತಿ ತರ್ಲಿಲ್ಲ, ಆತ ಸುಂದರಿಯಾದ ಒಬ್ಬ ಹೆಣ್ಣು ಮಗಳನ್ನ ಮ್ಯಾಲೆ ತಂದ. ಅವ ಅಂದ, ಹ್ಮ್ ಕಾಯಕ ಮಾಡುವಂತ ಶಿವಭಕ್ತ ಇವ ತಗೊಳಪ್ಪ ನಿನ್ನ ಹೆಂಡತಿ ಅಂದ. ಈಕಿನೇನು ನಿನ್ನ ಹೆಂಡತಿ ಅಂದ. ಹೌದ್ರಿ, ಈಕಿನೇ ನನ್ನ ಹೆಂಡತಿ ಅಂದ್ಬಿಟ್ಟ. ಆದ್ರ ಅವಳು ಹೆಂಡತಿ ಅಲ್ಲ, ಆದ್ರ ಸುಂದರವಾದ ಹೆಂಡತಿಯನ್ನು ಮ್ಯಾಲೆ ತಂದ. ಹೌದು ಅಂತಂದ. ಇದಕ್ ಯಾಕೆ ಸುಳ್ಳು ಹೇಳಿದೆವ ಅಂತ ಪರಮಾತ್ಮನಿಗೆ ಚಿಂತೆ ಆಗ್ಬಿಡ್ತು. ಅವನು ಹೌದು ಕೊಡ್ಲಿ ತಂದ ಅಲ್ಲ ಅಂದ, ಬಂಗಾರ ತಂದ ಅಲ್ಲ ಅಂದ, ಎಲ್ಲಾನು ಅಂದ, ಇವು ಮೂರು ಹೊಯ್ ಅಂದ. ಮತ್ ಇದು ಹೆಂಡತಿ ನಾನು ಬರ್ಲಿ ತಂದ್ರ ಇವನು ಸುಂದರ ಅದ ಹೌದಂತ ಯಾಕಂದ? ಇವನ್ ಕೇಳಬೇಕು, ವಿಚಾರ ಮಾಡಬೇಕಿದು ಅಂತ. ಅವಾಗ ಅಲ್ಲೋ ನೀನು ಬೆಳ್ಳಿ ಕೊಡ್ಲಿ ತಂದಿ ಅಲ್ಲ ಅಂದಿ, ಬಂಗಾರ ತಂದಿ ಅಲ್ಲ ಅಂದಿ, ಮತ್ ಕಬ್ಬಿಣದಂದೆ ಹೌದಂದಿ, ಈ ಹೆಂಡತಿ ನಿನ್ನ ಅಲ್ಲ ಅಂದಾಗ ನೀ ಹೌದಂತ ಹೆಂಗ ಅಂದಿ ಅಂತ ಕೇಳ್ದ. ಅವ ಅಂದ, ಹೌದ್ರಿ, ನೀ ಬಂಗಾರ ತಂದಿ ಬೆಳ್ಳಿ ತಂದಿ, ಇದು ಇದ್ರಂಗ ಮೂರ್ ತಂದಿಟ್ಟಂದ್ರ ಒಂದ್ ಸಾಕದ ಕಷ್ಟ ಆಗ್ಯದ, ನೀನು ಹೆಂಡತಿ ಮೂರ್ ತಂದಿಟ್ರ ನಾ ಹೆಂಗ್ ಸಾಕ್ಬೇಕು ಅಂದ. ಹೌದು, ಏನು ತಪ್ಪಿಲ್ಲ, ಒಂದು ಏನ್ ಕೇಳಿದ್ರ ತಪ್ಪೇನಿಲ್ಲ. ಮತ್ತೆ ಒಂದ ತಂದು ಒಂದ ಜೀವನ ಮಾಡಿದ್ರಾಗೆ ಕಷ್ಟ ಆಗ್ಯದ, ಇಲ್ಲಿ ಮೂರು ಅಲ್ಲ ಅಲ್ಲ ತಂದು ಈ ಮೂರು ತಗೊಂಡ್ ಹೋಗಂತಂದ್ರ ನಾವ್ ನಾನ್ ಏನ್ ಮಾಡ್ಲಪ್ಪ, ಅದಕ್ಕೆ ನನ್ಗೆ ಇದ ಒಂದ್ ಹೆಂಡತಿ ಅಂತ ಅಂದ. ಅವನಿಗೂ ಆಶ್ಚರ್ಯ ಆಯ್ತು. ನಾನು ಕೇಳೋದ್ರಾಗ ಒಂದು ಲೆಕ್ಕ ಐತೆ, ನಿಂದು ಒಂದು ಹೇಳೋದ್ರಾಗ ಒಂದು ಲೆಕ್ಕ ಐತೆ, ನಿಂದು ನಿಜನೇ ಆದಂತ ಒಪ್ಕೊಳ್ಳೇಬೇಕಲ್ಲ. ಹಾಗೆ ಇದು ಹೇಗೆ ಅದಪ್ಪ ಅಂತಂದ್ರೆ ನಮ್ಮ ಜೀವನ ಒಂದು ಏನೇ ಮಾಡಿದ್ರು ಕೂಡ ಒಂದು ಕಾಯಕ ಒಂದು ಮಾಡೋದ್ರಿಂದ ಒಂದು ಶಕ್ತಿ ಭಕ್ತಿ ಇರ್ತದ ಅನ್ನೋದು ನಮ್ಮಲ್ಲಿ ತಿಳುವಳಿಕೆ ಇರಬೇಕು. ಆದ್ರೂ ಮಾಡುವಂತನು ತಿಳುವಳಿಕೆ ಇರಬೇಕು, ಗುರು ಕೊಡುವಂತವನು ಶಕ್ತಿನೂ ದೊಡ್ಡದಿರ್ತದ ಅನ್ನೋದು ನಾವು ಯಾವತ್ತಿಗೂ ಮರಿಬಾರದು. ನಾವು ಯಾವತ್ತಿಗೂ ನಮ್ಮ ಗುರುಗಳು ಹೇಳ್ತಿದ್ರು, ನಮ್ಮ ಗುರುಗಳಂತ ನಾವು ನಾವು ಬಹಳ ದಿವಸದಿಂದ ನಾವು ನೋಡೇ ಇಲ್ಲ ಗುರುಗಳು. ನಮ್ಮ ಗುರುಗಳು ನೋಡಿದ್ರೆ ಯಾವ ಗುರುಗಳು ನೋಡಿದಪ್ಪ ಅಂದ್ರ ನಿಜವಾಗ್ಲೂ ಹೇಳ್ಬೇಕಂತಂದ್ರ ಈ ಮಠದಾಗ ಹಿಂದಿನ ಲಿಂಗೈಕ್ಯರ ಗಜದಂಡ ಶಿವಾಚಾರ್ಯ ಸ್ವಾಮಿಗಳು ಒಂದೊಂದು ಮಾತು ನನಗೆ ಹೇಳ್ತಿದ್ರು, ನಿಮ್ ಗುರುಗಳು ಹೀಗಿದ್ರು, ನಿಮ್ ಗುರುಗಳು ಹಿಂಗ್ ಮಾಡ್ತಿದ್ರು, ನಮ್ ಜೋಡಿ ಹೀಗಿದ್ರು ಅಂತಕ್ಕಂಥದ್ದು ಹೇಳಿದಾಗ ನನಗೆ ಗೊತ್ತಾಗ್ತಿತ್ತು. ಅವಾಗ ನಾನು ಪ್ರತಿ ಸಲ ಏನ್ ಮಾಡ್ತಿದ್ದೆ ಅಂದ್ರೆ, ನಾನು ಅಮರೇಶ್ವರದೊಳಗ ಒಂದು ನಾನು ಅನುಷ್ಠಾನ ಮಾಡುವಾಗ ಇವ್ರನ್ನೇ ಮುದ್ದಾಮ್ ಕರೆಸ್ತಿದ್ದೆ. ನನಗೆ ಹೇಳ್ತಕ್ಕಂಥ ಗುರು ಯಾರಂದ್ರೆ ನಿಜವಾಗ್ಲೂ ತಿಳಿಸ್ಕೊಟ್ಟವ್ರಂದ್ರೆ ನಿಜವಾಗ್ಲೂ ಗಜದಂಡ ಶಿವಾಚಾರ್ಯರೇ ನನಗೆ ಈ ಒಂದು ರೀತಿ ನನಗೆ ಪಾಠ ಆಗಿತ್ತು. ಇವತ್ತ ನಾನು ಹೇಳೋ ಸಂದರ್ಭ ಬಂತು. ನಮ್ಮ ಶಾಸ್ತ್ರಿಗಳು ಹೇಳಿದ್ರು ಎರಡು ಜೋಡತ್ತಿಗಳನ್ನು. ಇವತ್ತಿಗೂ ನಾವು ಯಾವ ನಾವು ಚೆನ್ನಾಗಿದ್ದೀವಿ, ಅವರು ಚೆನ್ನಾಗಿದ್ರು. ನಾವು ಬಾಂಧವ್ಯ ಒಂದೇ ಆದ, ನಮ್ಮ ನೋಡುವಂತ ಮನಸ್ಸು ಒಂದೇ ಇರ್ಬೇಕಷ್ಟೇ, ಕೇಳುವಂತೆ ಒಂದೇ ಒಂದು ನಮ್ಮ ಗುರಿ ಇರ್ಬೇಕು. ಹಾಗೆ ನಮ್ಮ ಗಜದಂಡ ಶಿವಾಚಾರ್ಯ ಇವತ್ತ ಸಾಧನೆಯ ಮುಂದ ನಿಜವಾಗ್ಲೂ ಬೆಳೆಸುವಂತ ಕಾರ್ಯ ಈ ನಿಟ್ಟಿನಲ್ಲಿ ಈ ಭಾಗದಲ್ಲಿ ಬೆಳೆಸಿದ್ರು. ಪ್ರತಿ ತಿಂಗಳ ನಿಮ್ಗ ಶಿವಾನುಭವ ಮಾಡಿದ್ರು. ಯಾಕೆ ನಮ್ಗ ಬರೇ ನಾವು ಬೋಧನೆಗಳಿಂದ ನಾವು ಬರೇ ಅನ್ನ ಪ್ರಸಾದ ಆಗೋದಕ್ಕಿಂತ ನೆತ್ತಿ ಪ್ರಸಾದವಾಗ್ಬೇಕಂತ ತಿಳ್ಕೊಂಡು ಪ್ರತಿ ತಿಂಗಳು ಕೂಡ ಶಿವಾನುಭವ ಹಚ್ಚಿದ್ರು. ಹಾಗೆ ನಮ್ಮಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಬೆಳಿಬೇಕಾಗಿತ್ತು ಅಂತಂದ್ರೆ ನಮ್ಮ ನಾಡು ಸುಭಿಕ್ಷೆ ಆಗ್ಬೇಕು. ಸಿದ್ಧಲಿಂಗ ಶಿವಾಚಾರ್ಯಗಳು ಒಂದು ಪುರಾಣ ಮಹಾಪುರಾಣ ಅಂದ್ರೆ ಸಾಮಾನ್ಯವಾದದ್ದಲ್ಲ. ಇವತ್ತ ನೀವು ಕೇಳಿರ್ಬೋದು, ಎಲ್ಲಾ ಪುರಾಣಗಳು ಕೇಳಿದ್ರು, ಇದು ಒಂದು ವಿಶೇಷ ಪುರಾಣ. ಆ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಒಂದು ಚರಿತ್ರೆ ನೀವು ಕೇಳಿದ್ರೆ ಇವತ್ತು ಹತ್ತು ದಿವಸ ಹನ್ನೊಂದು ದಿವಸ ಮುಗಿಯುವಂತ ಕಥೆಗಳಲ್ಲ ಇದು. ಇದು ಒಂದು ನೂರು ದಿನ ಹೇಳಿದ್ರು ಕಡಿಮೆನೆ. ಅಂಥ ನಿಜವಾಗ್ಲೂ ಹುಡುಕಿಕೊಂಡು ನಮ್ಮ ಶಿವಾಚಾರ್ಯ ಶಾಸ್ತ್ರಿಗಳು ಕರ್ಕೊಂಡು ಬಂದ್ರ ಅದ್ಭುತವಾದ ಒಂದು ನಿಜವಾಗ್ಲೂ ಆ ನುಡಿಗಳನ್ನ ನೀವು ಕೇಳಬೇಕು. ಅದನ್ನ ನೋಡು ಹೇಳುವಂತ ಒಂದು ಶೈಲಿ ಎಲ್ಲರಿಗೂ ಬರುವುದಿಲ್ಲ ನಿಜವಾಗ್ಲೂ. ಹಾಗೆ ಈ ಒಂದು ಹನ್ನೊಂದು ದಿವಸ ನೀವು ಈ ಪುರಾಣ ಪ್ರವಚನಗಳನ್ನ ನೀವು ಕೇಳೋದ್ರಿಂದ, ಸಿದ್ಧಲಿಂಗ ಶಿವಾಚಾರ್ಯಗಳನ್ನ ನೀವು ಕಥೆಗಳನ್ನು ಕೇಳೋದ್ರಿಂದ ನಿಮ್ಮ ಮಕ್ಕಳನ್ನೂ ಬದಲಾಗ್ತಾರ, ನಿಮ್ಮ ಮನಸ್ಸುಗಳು ಬದಲಾಗ್ತಾವ, ನಿಮ್ಮ ಒಂದು ಕಾರ್ಯವೈಖರಿಗಳನ್ನು ಬದಲಾಗ್ತಾವ. ಇದರಿಂದ ನಿಮಗ ಪುಣ್ಯವನ್ನು ಸಿಗುತ್ತಂತಕ್ಕಂಥದ್ದು ನಾನು ಇವತ್ತ ನಾ ಭರವಸೆ ಕೊಡ್ತಾ ಇದ್ದೀನಿ. ಯಾಕಂತಂದ್ರೆ ನಾವ್ ಏನೇನೋ ಕೇಳ್ತೀವಿ, ಯಾರ್ಯಾರೋ ತಂದು ನಾವು ಕೇಳ್ತಾ ಇರ್ತೀವಿ. ಒಬ್ಬ ಡ್ಯಾನ್ಸ್ ಬಂದ್ರೆ ಲಕ್ಷ ಮಂದಿ ಕೊಡ್ತೀವಿ. ಇವತ್ತು ಒಂದು ಕತೆಗಳ ಒಂದು ಪುಣ್ಯ ಮಹಾತ್ಮರುಗಳು ಹಚ್ತೀವಿ ಅಂದ್ರೆ ಇವತ್ತು ಕೂಡಂಗಿಲ್ಲ. ಯಾಕೆ ಅಂತ ನಾವು ಜನಗಳನ್ನ ನಾವು ಹೋಗ್ತಾ ಇದೀವಿ, ನಾವು ಮಾರು ಹೋಗ್ತಾ ಇದೀವಿ, ಸ್ವದೇಶಕ್ಕೆ ನಾವು ಹೋಗ್ತಾ ಇದೀವಿ. ನಮ್ಮಲ್ಲಿರುವಂತ ನಾಡ ನಮ್ಮ ಸಂಸ್ಕೃತಿ ಒಳಗ ನಾವು ಬಾಗ್ಲಿಲ್ಲ ಅಂದ್ರೆ ಇನ್ಯಾರು ಬರ್ತಾರೆ? ಅದಕ್ಕೆ ನಿಮ್ಮ ಮಕ್ಕಳನ್ನು ಪ್ರತಿದಿನ ಕೂಡ ನೀವು ಮಕ್ಕಳನ್ನು ನೀವು ಕರ್ಕೊಂಡು ಬಂದ್ರೆ ನಿಮ್ಮ ಮಕ್ಕಳನ್ನು ಸಂಸ್ಕೃತರಾಗ್ತಾರೆ, ಸುಭಿಕ್ಷತರಾಗ್ತಾರೆ. ಹಾಗೆ ನೀವು ಕೂಡ ಇಲ್ಲೆಲ್ಲರೂ ಕೂಡ ಪುರಾಣ ಪ್ರಾರಂಭ ಇವತ್ತ ನಮ್ಮ ವೇದಿಕೆ ಮೇಲೆ ಕರೆಸ್ತಕ್ಕಂಥ ನಮ್ಮ ಆತ್ಮೀಯರು ಗಜದಂಡ ಶಿವಾಚಾರ್ಯಗಳು ನಮಗೂ ಖುಷಿಯಾಗಿದೆ ಅಂತ ಹೇಳುತ್ತಾ, ಹಾಗೆ ಇಲ್ಲಿ ಮಹಾಪ್ರಸಾದವನ್ನು ಇರ್ತದ, ನೀವು ಪ್ರಸಾದವನ್ನು ಕೇಳಿ ಈ ಸಿದ್ಧಲಿಂಗನ ಆಶೀರ್ವಾದ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ತಿಳ್ಕೊಂಡು ಎರಡು ಮಾತುಗಳನ್ನು.